ಸ್ನೇಹಿತರೆ ನಮಸ್ಕಾರ. ಇವರು ಕನ್ನಡ ಕಂಡಂತಹ ಅದ್ಭುತವಾದಂತಹ ನಟ. ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದಂತಹ ಹೆಸರನ್ನ ಕೆಲವೇ ವರ್ಷದಲ್ಲಿ ಸ್ಥಾಪಿಸಿದಂಥ ನಟನೂ ಕೂಡ ಹೌದು. ಅದ್ಭುತವಾದಂಥ ನಟನೆಯ ಮೂಲಕ ನಟನಾಗಿ, ನಾಯಕ ನಟನಾಗಿ, ನಿರ್ದೇಶಕನಾಗಿ, ಖಳನಾಯಕನಾಗಿ, ಹಾಸ್ಯ ನಟನಾಗಿ ಹಲವು ವರ್ಷಗಳ ಕಾಲ ಹಲವು ಸಿನಿಮಾದಲ್ಲಿ ಪ್ರೇಕ್ಷಕರನ್ನ ರಂಜಿಸಿದಂತಹ ಕಲಾವಿದ. ಬಹಳ ಪೀಕ್ನಲ್ಲಿರುವಾಗಲೇ ಅವರು ದುರಂತವಾದಂಥ ಅಂತ್ಯವನ್ನು ಕಾಣ್ತಾರೆ. ಅಸಲಿಗೆ ಅವರ ಈ ದುರಂತ ಅಂತ್ಯಕ್ಕೆ ಕಾರಣವೇನು, ಅವರ ಕೊನೆಯ ಕ್ಷಣ ಹೇಗಿತ್ತು, ಜೊತೆಗೆ ಆ ಸಂದರ್ಭದಲ್ಲಿ ಅವರೇ ಬೇಕು ಅಂತೇಳ್ಬಿಟ್ಟು ಇವರ ಮೇಲೆ ವಿಷ ಉಣಿಸಿದಂತಹ ಆ ಮದನಾಂಗಿ ಯಾರು, ಈ ಎಲ್ಲ ವಿಚಾರಗಳ ಬಗ್ಗೆ ಈಗ ಚರ್ಚೆ ನಡೀತಿದೆ. ಈಗ ನಾನು ಮಾತನಾಡ್ತಿರೋದು ಯಾರ ಬಗ್ಗೆ ಅಂತೇಳಿ ಬಹುಶಃ ಕೆಲವರಿಗೆ ಗೊತ್ತಾಗಿರುತ್ತೆ. ನಾನು ಮಾತನಾಡ್ತಿರೋದು ಅದೇ ಮೈಸೂರು ಲೋಕೇಶ್ ಅವರ ಬಗ್ಗೆ. ಹೌದು, ಮೈಸೂರು ಲೋಕೇಶ್ ಅಂತ ಹೇಳಿದ್ರೆ ಬಹುಶಃ ನಿಮಗೆ ಕಣ್ಣು ಮುಂದೆ ಒಂದಷ್ಟು ಫೋಟೋಸ್ಗಳು ಹಾಗೆ ಹಾದು ಹೋಗ್ತವೆ, ಒಂದಷ್ಟು ಪಾತ್ರಗಳು ಕೂಡ ಹಾಗೆ ಹಾದು ಹೋಗ್ತವೆ. ಈ ನಟ ಆದಿ ಲೋಕೇಶ್ ಮತ್ತು Pavithra lokesh ಅವರ ತಂದೆ ಈ ಮೈಸೂರು ಲೋಕೇಶ್ ಅವರ ದುರಂತ ಬದುಕಿನ ಒಂದೊಂದು ಪುಟಗಳು ಕೂಡ ತುಂಬ ಇಂಟ್ರೆಸ್ಟಿಂಗ್. ಆ ಪುಟಗಳನ್ನು ಒಂದೊಂದಾಗಿ ಒಂದೊಂದಾಗಿ ತೆರೀತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡ ಚಿತ್ರರಂಗ ಕಂಡಂತಹ ಅದ್ಭುತ ನಟ ಮೈಸೂರು ಲೋಕೇಶ್ ಅಂದಿನ ಕಾಲದಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು, ಅದೂ ಕೂಡ ಹಿಟ್ಟು ಸಿನಿಮಾಗಳನ್ನೇ ಮಾಡ್ತಾ ಬ್ಯುಸಿಯಾಗಿದ್ದಂಥ ನಟ. ಚಿತ್ರರಂಗದ ಉತ್ತುಂಗದಲ್ಲಿರುವಾಗಲೇ Dingri nagaraj ಅವರ ಪತ್ನಿ sarvamangala ಅವರ ಜೊತೆಗೆ ಪ್ರೀತಿಯಾಗಿತ್ತು ಇದೇ ಮೈಸೂರು ಲೋಕೇಶ್ ಅವರಿಗೆ. ಮನೆಯಲ್ಲಿ ಎಲ್ರಿಗೂ ಕೂಡ ವಿಚಾರ ಗೊತ್ತಾದಾಗ ಇಬ್ಬರೂ ಕೂಡ ಜೀವ ಬಿಟ್ಬಿಡೋಣ ಅನ್ನುವಂತಹ ನಿರ್ಧಾರಕ್ಕೆ ಬಂದು ವಿಷವನ್ನು ತೆಗೆದುಕೊಳ್ತಾರೆ. ನಂತರ ಏನಾಯಿತು, ಆ ಸಂದರ್ಭದಲ್ಲಿ ಹೇಗಿತ್ತು ಪರಿಸ್ಥಿತಿ ಎಲ್ಲವನ್ನು ಕೂಡ ಅವರ ಮಗ ನಟ ಆದಿ ಲೋಕೇಶ್ ಅವರು ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ಮಾತನಾಡಿರುವಂಥ ವಿಚಾರ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅಸಲಿಗೆ ಮೈಸೂರು ಲೋಕೇಶ್ ಅವರು ತುಂಬ ಪೀಕ್ನಲ್ಲಿದ್ದಂಥ ಕಾಲ ಅದು, ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸ್ತಿದ್ದಂತಹ ಸಂದರ್ಭ ಅದು. ಆಗಿರುವಾಗಲೇ ಮದುವೆಯ ಮಾತ್ರವಲ್ಲದೆ ವಿವಾಹವೇತರ ಒಂದು ಸಂಬಂಧ ಈ ಇವರ ಬಾಳಲ್ಲಿ ಭಾರಿ ದೊಡ್ಡ ದುರಂತಕ್ಕೆ ಕಾರಣವಾಯಿತು ಅಂತ ಹೇಳಿದ್ರೆ ನೀವು ನಂಬಲೇಬೇಕು. ಸ್ಯಾಂಡಲ್ವುಡ್ನಲ್ಲಿ ಒಂದು ಕಾಲದಲ್ಲಿ ಪೋಷಕ ನಟರಾಗಿ ದೊಡ್ಡ ಹೆಸರನ್ನು ಮಾಡಿದಂತಹ ಈ ನಟ ದುರಂತವಾಗಿ ಅಂತ್ಯವಾಗ್ತಾರೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಇದಕ್ಕೆ ಅಕ್ರಮ ಸಂಬಂಧ ಕಾರಣವಾಯಿತು ಅಂತೇಳಿ. ಹೌದು, ಈ ಅಂತ್ಯಕಂತೆಗಳ ನಡುವೆ ಕೆಲವೊಂದು ವಿಚಾರಗಳನ್ನು ಅವರ ಪುತ್ರನೇ ಹೇಳುವಾಗ ಇದನ್ನು ನಂಬದೇ ಇರೋಕ್ಕೆ ಸಾಧ್ಯವೇ ಆಗೋದಿಲ್ಲ. ಒಂದಷ್ಟು ಬೆಳವಣಿಗೆಗಳು ನಡೆದು ಇಡೀ ಚಿತ್ರರಂಗವೇ ವೆರಿ ಶಾಕಿಂಗ್ನಲ್ಲಿ ಈ ಸುದ್ದಿಯನ್ನು ನೋಡಿತ್ತು. ಅಷ್ಟಕ್ಕೂ ನಾನು ಈಗಾಗಲೇ ಹೇಳಿದಂತೆ ಇಲ್ಲಿ ಮೈಸೂರು ಲೋಕೇಶ್ ಅವರಿಗೆ ಲವ್ ಆಗಿದ್ದು ಬೇರೆ ಯಾರದೋ ಮೇಲಲ್ಲ, Dingri nagaraj ಅವರ ಪತ್ನಿ sarvamangala ಅವರ ಮೇಲೆ. ಆಕೆ ಖ್ಯಾತ ಡಬ್ಬಿಂಗ್ ಕಲಾವಿದೆ, ನಟಿ ಮಾಲಶ್ರೀ ಅವರಿಗೆ ಕಾಯಂ ಕಂಠದಾನವನ್ನು ಮಾಡ್ತಿದ್ದಂಥ ಕಲಾವಿದೆ. ಹೀಗಿರುವಾಗ ಸಿನಿಮಾ ಬಳಿಕ ರಾತ್ರಿ ಹೊತ್ತು ಅಪ್ಪನ ಜೊತೆಗೆ ನಾಟಕಗಳಲ್ಲಿ ನಟಿಸ್ತಾ ಇದ್ರು ಆ sarvamangala ಅಂತ ಹೇಳ್ಬಿಟ್ಟು ಸ್ವತಃ ಆದಿಯವರೇ ಹೇಳ್ತಾರೆ.
ಜೊತೆಗೆ ದಿನ ಕಳೆದಂತೆ ಮೈಸೂರು ಲೋಕೇಶ್ ಮತ್ತು sarvamangala ನಡುವಿನ ಒಡನಾಟ ಪ್ರೀತಿಯಾಗಿ ತಿರುಗುತ್ತೆ. ಅದಾಗಲೇ ಮೈಸೂರು ಲೋಕೇಶ್ ಅವರಿಗೆ ಮದುವೆಯಾಗಿ ಪವಿತ್ರ ಮತ್ತು adi lokesh ಅನ್ನುವಂತಹ ಇಬ್ಬರು ಮಕ್ಕಳಿರ್ತಾರೆ. ಆಗಿನ ಕಾಲದಲ್ಲಿಯೇ ಈ ಜೋಡಿಯ ಪ್ರೀತಿಯ ವಿಚಾರ ಎಲ್ಲ ಕಡೆಯೂ ಕೂಡ ಸುದ್ದಿಯಾಗುತ್ತೆ. ಸಮಾಜಕ್ಕೆ ಹೆದರಿ ಇಬ್ಬರು ಕೂಡ ಓಡಿ ಹೋಗಿ ಸಾಯಬೇಕು ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಂಡು ವಿಷ ತೆಗೆದುಕೊಳ್ತಾರೆ. ದುರಾದೃಷ್ಟವಶಾತ್ ಆ ಘಟನೆಯಲ್ಲಿ ಮೈಸೂರು ಲೋಕೇಶ್ ಜೀವ ಬಿಡ್ತಾರೆ, sarvamangala ಮಾತ್ರ ಬದುಕುಳಿತಾರೆ. ಹಾಗಾದ್ರೆ ಇದು ಪ್ರೀ ಪ್ಲಾನ? ಈ ಬಗ್ಗೆ ಸ್ವತಃ adi lokesh ಅವರೇ ಕೆಲವೊಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಆಗಿನ ಕಾಲದಲ್ಲಿ ಬೆಳಗಿನ ಸಮಯದಲ್ಲಿ ಸಿನಿಮಾ ಶೂಟಿಂಗ್ ಮಾಡ್ತಾ ಇದ್ರು. ರಾತ್ರಿಯೆಲ್ಲ ನಾಟಕ ಕಂಪನಿಗಳಲ್ಲಿ ಪಾರ್ಟ್ ಟೈಮ್ ರೀತಿ ಕೆಲಸವನ್ನು ಮಾಡ್ತಿದ್ರು. ಉಮೇಶ್ ಸರ್, ಧೀರೇಂದ್ರ ಗೋಪಾಲ್, ಸುಧೀರ್, ಅಪ್ಪ ಎಲ್ಲರೂ ಕೂಡ ನಾಟಕವನ್ನು ಮಾಡ್ತಾ ಇದ್ರು. Dingri nagaraj ಅವರ ಪತ್ನಿ sarvamangala ಸಹ ಇರ್ತಾ ಇದ್ರು ಅವರ ಜೊತೆಗೆ. ಅವರು ಡಬ್ಬಿಂಗ್ ಕಲಾವಿದೆಯೂ ಕೂಡ ಹೌದು. ಹೀಗಾಗಿ ಚಿತ್ರರಂಗದಿಂದ ಇವರೆಲ್ಲರೂ ಕೂಡ ಪರಿಚಿತರೇ. ಆಗ ಚಿತ್ರರಂಗದಿಂದ ನಾವೆಲ್ಲರೂ ಕೂಡ ದೂರ ಇದ್ವಿ. ಶೂಟಿಂಗ್ ಸೆಟ್ಗೆ ಅಪ್ಪ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇರಲಿಲ್ಲ. ನಾನು sarvamangala ಅವರನ್ನು ನೋಡಿದ್ದು ತುಂಬ ಕಡಿಮೆ. ಹೀಗಿರುವಾಗಲೇ ನಾಟಕದ ಸಮಯದಲ್ಲಿ ಇಬ್ಬರ ನಡುವೆ ಲವ್ ಆಗುತ್ತೆ. ಆಗೆಲ್ಲ ಸಮಾಜದಲ್ಲಿ ಒಂದು ಚೌಕಟ್ಟಿತ್ತು. ಇವರ ವಿಚಾರ ಅಮ್ಮನಿಗೂ ಕೂಡ ಗೊತ್ತಾಯಿತು, ಈ ಕಡೆ ಕುಟುಂಬಕ್ಕೂ ಕೂಡ ಗೊತ್ತಾಯಿತು. ದೊಡ್ಡ ವಿವಾದವೇ ಸೃಷ್ಟಿಯಾಯಿತು. ಅಪ್ಪ ಹೀಗೆ ಇನ್ನೊಬ್ಬರ ಹಿಂದೆ ಬಿದ್ದಿದ್ದಾರೆ ಅನ್ನುವಂಥ ವಿಚಾರ ಅಮ್ಮನಿಗೆ ಗೊತ್ತಾಗ್ತಿದ್ದಂತೆ ಅಪ್ಪನ ಮೇಲೆ ಅಮ್ಮ ಸಹಜವಾಗಿ ಕಣ್ಣೀರನ್ನು ಇಡ್ತಾರೆ. ಎಲ್ಲೇ ಹೋದರೂ ಅವರ ಬಗ್ಗೆ, ಅವರ ಜೊತೆಗೆ ಅಮ್ಮನೂ ಕೂಡ ಹೋಗ್ತಾ ಇದ್ರು, ಕಾಳಜಿಯನ್ನು ವಹಿಸ್ತಾ ಇದ್ರು. ಹೀಗಿರುವಾಗ ಒಂದು ದಿನ ನಿನ್ನ ಜೀವನ ನಿನಗೆ, ನನ್ನ ಜೀವನ ನನಗೆ ಅಂತ ಹೇಳ್ಬಿಟ್ಟು sarvamangala ಮುಂದೆ ಅಪ್ಪ ಹೇಳಿಬಿಡ್ತಾರೆ. ನಮ್ಮ ಈ ವಿಚಾರ ಇಡೀ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಇನ್ನು ತಪ್ಪಿಸ್ಕೊಂಡು ಓಡಾಡೋದಕ್ಕೆ ಸಾಧ್ಯವಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಎರಡು ಮನೆಯಲ್ಲಿ ಜಗಳಗಳಾಗಿವೆ. ಹೀಗಿರುವಾಗ ನಾವಿಬ್ರು ಒಟ್ಟಿಗೆ ಇರೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ಬಿಟ್ಟು ಅಪ್ಪ ಹೇಳ್ತಾರೆ. ಆಗ ನಾವು ಬದುಕಿದ್ದು ಏನು ಪ್ರಯೋಜನ, ಸತ್ತೋಗಿ ಬಿಡೋಣ ಅಂತ ಹೇಳ್ಬಿಟ್ಟು ಮಾತು ಬರುತ್ತೆ. ಆ ತೀರ್ಮಾನ ಅಪ್ಪನದಲ್ಲ. ಅಪ್ಪ ಆ ಥರ ಯೋಚನೆ ಮಾಡೋರೂ ಕೂಡ ಅಲ್ಲ. ಮಕ್ಕಳಂದರೆ ತುಂಬ ಪ್ರೀತಿ ಅವರಿಗೆ. sarvamangala ಈ ನಿರ್ಧಾರವನ್ನು ಅಪ್ಪನಿಗೆ ಹೇಳ್ತಾರೆ. ಹೀಗಿರುವಾಗ ಒತ್ತಾಯಪೂರ್ವಕವಾಗಿ ಇಬ್ಬರು ಕೂಡ ಒಂದು ರೀತಿಯಲ್ಲಿ ಜೀವ ಬಿಡೋದಕ್ಕೆ ನಿರ್ಧಾರವನ್ನು ಮಾಡ್ತಾರೆ. ಸೊ that ವಿಷವನ್ನು ತರ್ತಾರೆ. ಆ ವಿಷವನ್ನು ಅಪ್ಪ ತಕ್ಷಣ ಕುಡಿತಾರೆ. ಆದರೆ sarvamangala ಕುಡಿಯಲ್ಲ. ತಮ್ಮ ಎದೆ ಮೇಲೆ ವಿಷವನ್ನು ಸುರಿಯಿಕೊಳ್ತಾರೆ. ಅವ್ರಿಗೆ ಏನೂ ಕೂಡ ಆಗಲ್ಲ. ಅಪ್ಪ ನೆಲಕ್ಕೆ ಬೀಳ್ತಾರೆ. ಆ ಮಹಿಳೆಯ ಕಾಲು ಹಿಡಿದುಕೊಂಡು, ದಯಮಾಡಿ ನನ್ನನ್ನು ಬದುಕಿಸು, ನನಗೆ ಮಗಳಿದ್ದಾಳೆ, ಆಕೆಯ ಮದುವೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಬೇಡಿಕೊಳ್ತಾರೆ. ಅಷ್ಟೊತ್ತಿಗೆ 1.5 ದಿನದಿಂದ ಹೋಟೆಲ್ ಕೋಣೆಯ ಬಾಗಿಲನ್ನು ತೆಗೆದಿಲ್ಲ ಅಂತ ಹೇಳಿ ಅಲ್ಲಿದ್ದಂಥ ವೇಟರ್ ಕಿಟಕಿಯಿಂದ ಇಣುಕಿ ನೋಡ್ತಾರೆ. ಅಪ್ಪ ನೆಲಕ್ಕೆ ಬಿದ್ದು ನರಳಿ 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 ಒದ್ದಾಡ್ತಾ ಇದ್ರು. ಇದನ್ನು ನೋಡಿ ಓನರ್ ಗಮನಕ್ಕೂ ಕೂಡ ತರ್ತಾರೆ. ಬಳಿಕ ಹೊಸಪೇಟೆ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ವಿಷ ಕುಡಿದಿದ್ರಿಂದ ಒಳಭಾಗ ಕಂಪ್ಲೀಟ್ ಆಗಿ ಸುಟ್ಟೋಗಿರ್ತದೆ. ಅದಕ್ಕೆ ಪೈಪ್ ಹಾಕಿ ಆಕ್ಸಿಜನ್ ಸಪ್ಲೈಯನ್ನು ಮಾಡಿರ್ತಾರೆ.
ಇನ್ನು ಕೊನೆಯ ಕ್ಷಣಗಳು, ನೀವಿನ್ನೂ ಬೆಂಗಳೂರಿಗೆ ಕರೆದೊಯ್ಯಬೇಕು ಅನ್ನುವಂತಹ ಉತ್ತರವನ್ನು ಡಾಕ್ಟರ್ ಕೊಡ್ತಾರೆ. ಆಗ ನಾನು ಮತ್ತೆ ಚಿಕ್ಕಮ್ಮ ಆಂಬುಲೆನ್ಸ್ನಲ್ಲಿ ಹ್ಯಾಂಡ್ ಪಂಪ್ನಲ್ಲಿ ಆಕ್ಸಿಜನ್ ಪುಷ್ ಮಾಡ್ತಾ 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 ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಕರ್ಕೊಂಡ್ಬರ್ತೀವಿ. ಬಾಯೊಳಗೆ ಪೈಪ್ ಹಾಕಿರುವಂಥ ವಿಚಾರ ವಿಕ್ಟೋರಿಯಾ ಆಸ್ಪತ್ರೆ ನರ್ಸ್ಗೆ ಗೊತ್ತಿರಲ್ಲ. ಅದನ್ನು ತೆಗಿತಾ ಇದ್ದಂತೆ ಒಳಗಿನ ಭಾಗ ಅಂಟಿಕೊಂಡು ಬಿಡುತ್ತೆ. ಉಳಿಯುವ ಪ್ರಮಾಣ ಮತ್ತಷ್ಟು ಕಡಿಮೆ ಆಗ್ತದೆ. ಅದಾಗಲೇ ಪೊಲೀಸ್ ಕೇಸ್ ಆದ ಘಟನೆ CBI ರವಾನೆ ಆಗ್ತದೆ. ಬಂಗಾರಪ್ಪನವರು ಆಗ CM ಆಗಿದ್ರು. ಈ ನಂತರ ವಿಚಾರಣೆ ವೇಳೆ ಇದರ ಹಿಂದಿನ ಸತ್ಯ ಬಯಲಾಗ್ತದೆ. ಕಮಿಷನರ್ ರೇವಣಸಿದ್ದಯ್ಯ ಈ ಪ್ರಕರಣದ ಸತ್ಯಾಸತ್ಯತೆಯನ್ನು ಅಮ್ಮನಿಗೆ ಮಾತ್ರ ಕರೆದು ವಿಡಿಯೋ ರೆಕಾರ್ಡನ್ನು ತೋರಿಸ್ತಾರೆ. ಅದರಲ್ಲಿ ನನಗೆ ಸಿಗದೇ ಇರೋದು ಇನ್ಯಾರಿಗೂ ಸಿಗಬಾರ್ದು ಅನ್ನುವಂಥ ಕಾರಣಕ್ಕೆ ನಾನು ಆ ಕೆಲಸವನ್ನು ಮಾಡಿದೆ ಅಂತೇಳಿ sarvamangala ತಮ್ಮ ತಪ್ಪನ್ನು ಒಪ್ಪಿಕೊಳ್ಳುತ್ತಾರೆ. ಅವರಿಗೂ ಜೈಲು ಶಿಕ್ಷೆ ಆಗುತ್ತೆ. ಜಾಮೀನಿನ ಮೇಲೆ ಆಚೆ ಬರ್ತಾರೆ, ಮತ್ತೆ ಜೈಲು ಸೇರ್ತಾರೆ. ಕೊನೆಗೆ ಜಾಂಡೀಸ್ ಆಗಿ ಜೈಲಿನಲ್ಲಿಯೇ ಜೀವವನ್ನು ಬಿಡ್ತಾರೆ. ಇದೆಲ್ಲವೂ ಕೂಡ ಇಂದಿಗೂ ಕಮಿಷನರ್ ಆಫೀಸ್ನಲ್ಲಿ ರೆಕಾರ್ಡ್ ಆಗಿ ಉಳಿದಿದೆ. ಅಷ್ಟಕ್ಕೂ ಅಪ್ಪನಿಗೆ ವಿಷ ಕುಡಿಸಿದ್ದು ಅವರು ನಾರ್ಮಲ್ ಇದ್ದಾಗ ಅಲ್ಲ, ಅಪ್ಪನ ಜೊತೆಗೆ sarvamangala ಸಹ ಒಟ್ಟಿಗೆ ಕುಳಿತು ಕುಡಿತಾರೆ. ಅಪ್ಪನ ತಲೆಗೆ ನಶೆಯನ್ನ ಏರಿದೆ ಅಂತ ಹೇಳಿ ಗೊತ್ತಾದಾಗ ಈ ಸಾವಿನ ಚರ್ಚೆ ನಡೆಯುತ್ತೆ. ಅಂದರೆ ಪಕ್ಕ ಪ್ಲಾನ್ ಮಾಡಿದ್ದಾರೆ, ಎಣ್ಣೆ ಹೊಡೆಸಿದ್ದಾರೆ, ಟೈಟ್ ಆಗಿದ್ದಾರೆ, ಆ ನಂತರ ಈ ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಆಗ ಪ್ಲಾನ್ ಮಾಡಿ ವಿಷವನ್ನು ಕೊಡ್ತಾರೆ. ಇದಕ್ಕೆ ಸಂಬಂಧಿಸಿದಂಥ ಪುರಾವೆಗಳಿದ್ದಾವೆ, ಲೈವ್ ರೆಕಾರ್ಡ್ ಮಾಡಿದಂತಹ ವಿಡಿಯೋ ಟೇಪ್ ಇದೆ. ಈ ಎಲ್ಲ ಘಟನೆಗಳು ಬಹುಶಃ ಎಂಥವರ ಕಣ್ಣಿಗಾದರೂ ಕಟ್ಟುವಂತೆಯೇ ಆದಿ ವಿವರಿಸುತ್ತಾರೆ. ನೋಡಿ, ನೀವೇ ಯೋಚನೆ ಮಾಡಿ, ಮಗನಿಗೆ ಈ ಎಲ್ಲ ಘಟನೆಗಳ ಬಗ್ಗೆ ತಿಳ್ಕೊಂಡಾಗ ಹೇಗಾಗ್ಬೋದು? ನಮ್ಮ ಅಪ್ಪ ಇಂಥವ್ರು ಅಂತ ಹೇಳ್ಬಿಟ್ಟು ಹೇಳೋಕ್ಕೂ ಕೂಡ ಅಸಹ್ಯ. ಆದರೆ ಏನು ಮಾಡ್ತೀರಾ, ಹೇಳಲೇಬೇಕು. ಸಮಾಜದ ಮುಂದೆ ಇದನ್ನು ಬಹಿರಂಗಪಡಿಸಲೇಬೇಕು. ಆ ಕೆಲಸವನ್ನು ಆದಿ ಯಾವುದೇ ಸಂಕೋಚ ಇಲ್ಲದೆ ಮಾಡಿದ್ದಾರೆ. ಜೊತೆಗೆ ಈ ಸಮಾಜದಲ್ಲಿ ಎಂತೆಂಥವ್ರು ಇರ್ತಾರೆ ಅನ್ನೋದನ್ನು ಕೂಡ ಇಲ್ಲಿ ಬಯಲು ಮಾಡಿದ್ದಾರೆ. ಈ ಮೂಲಕ ಕನ್ನಡದ ಮೇರು ನಟನೊಬ್ಬನ ಅಂತ್ಯ ಹೇಗಾಯಿತು ಅನ್ನೋದಕ್ಕೆ, ಒಂದು ಹೆಣ್ಣಿನಿಂದ ಒಬ್ಬ ಮೇರು ನಟನ ಅಂತ್ಯ ಹೇಗಾಯಿತು ಅನ್ನೋದಕ್ಕೆ ಈ ಮೈಸೂರು ಲೋಕೇಶ್ ಅವರೇ ಸಾಕ್ಷಿ. ಏನೇ ಹೇಳಿ ಸ್ನೇಹಿತರೆ, ಇವತ್ತು ಮೈಸೂರು ಲೋಕೇಶ್ ಅವರ ಜೀವನದಲ್ಲಿ ನಡೆದಿರುವಂಥ ಈ ಘಟನೆ ಇದೆಯಲ್ಲ, ಇದು ಎಲ್ರಿಗೂ ಕೂಡ ನೀತಿ ಪಾಠ. ಮನೆಯಲ್ಲಿ ಸುಂದರವಾದಂತಹ ಹೆಂಡತಿ ಮಕ್ಕಳಿರುವಂಥ ಸಂದರ್ಭದಲ್ಲಿ ಪರಸ್ತ್ರೀಯ ಸಂಘ ಮಾಡಿದಂತಹ ಮೈಸೂರು ಲೋಕೇಶ್ಗಾದಂತಹ ಪರಿಣಾಮ ಇದೇ ರೀತಿ ಬೇರೆ ಇನ್ನೊಬ್ರಿಗೂ ಕೂಡ ನಾಳೆ ಆಗೋದಿರಲ್ಲ ಅನ್ನೋದೇನು ಡೌಟ್ ಇಲ್ಲ, ಹಾಗೆ ಆಗುತ್ತೆ. ಹಾಗಾಗಿನೇ ನಿಮ್ಮ ಮಕ್ಕಳು ಹೆಂಡತಿಯ ಜೊತೆಗೆ ನಿಮ್ಮ ಸಮಯವನ್ನು, ಅಮೂಲ್ಯವಾದಂಥ ಸಮಯವನ್ನು ಕಳೆಯೋದನ್ನು ಮರಿಬೇಡಿ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಮೈಸೂರು ಲೋಕೇಶ್ ಅವರ ಈ ಜೀವನದ ಕಥೆಯನ್ನು ಕೇಳಿದಾಗ, ದುರಂತ ಕಥೆಯನ್ನು ಕೇಳಿದಾಗ ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.